Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಡೇ ಸೆಕೆಂಡ್, ಎಸ್, ಕ್ಲಾಸ್ಗೆ ಹೋಗೋಕ್ಕೆ ರೆಡಿಯಾಗಿದ್ದೀನಿ ಎರಡನೇ ದಿನದ ಕ್ಲಾಸ್ಗೆ. ಹಸ್ಬೆಂಡ್ ರಜಾ ಇದ್ದಿದ್ದರಿಂದ ಅವರೇ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರು. ನನಗಂತೂ ಕೆಮ್ಮು ಕಮ್ಮಿನೇ ಆಗ್ತಾಯಿಲ್ಲ, ಗಂಟ್ಲು ನೋವು ಕಮ್ಮಿ ಆಗ್ತಾಯಿಲ್ಲ, ಏನಂತ ಗೊತ್ತಾಗ್ತಾಯಿಲ್ಲ. ಆ್ಯಂಡ್ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ಹೋದರು. ಒಂದು ಬಸ್ ಹತ್ತಿ ಇನ್ನೊಂದು ಬಸ್ ಇಳ್ಗಿ ಹೋಗ್ತಾಯಿದ್ದೆ. ಏನು ಗೊತ್ತಾ ಫ್ರೆಂಡ್ಸ್, ಒಂದಿನ ಸಿಕ್ತವ್ರು ಇನ್ನೊಂದು ದಿನ ಸಿಗಲ್ಲ ಅನ್ನೋದಕ್ಕೆ ಇದೇ ಕಾರಣ. ನಾನು ಫಸ್ಟ್ ಡೇ ಮೀಟ್ ಆಗಿದ್ನಲ್ಲ ಅವ್ರನ್ನ, ಒಂದು ಸ್ವಲ್ಪ ದೂರ ಹೋಗಿ ಬಸ್ ಹತ್ತಬೇಕು ಇನ್ನೊಂದು ಸ್ಟಾಪ್ಗೆ, ಓಕೆನಾ. ಸುತ್ತ ನೋಡ್ಕೊಂಡು ಹೋಗ್ತಿದ್ದೆ ಸಿಗ್ತಾರೇನೋ ಅಂತ ಹೇಳಿ, ಬಟ್ ಎಲ್ಲೂ ಸಿಗಲಿಲ್ಲ. ಮೇ ಬಿ ಸಿಗಬೇಕು ಅನ್ನೋದಿದ್ದರೆ ಪುನಃ ಸಿಗ್ತಾರೆ, ಇಲ್ಲ ಅಂದರೆ ಇಲ್ಲ. ಯಾಕೋ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು, because night tablet ತೊಗೊಂಡಿದ್ದೆ ಗಂಟ್ಲು ನೋವಿಗೆ ಅಂತ ಹೇಳಿ. ಅದಕ್ಕೆ ಆ ಕಾರಣ ಇರ್ಬೋದು ನಿದ್ದೆ ಬರ್ತಾಯಿತ್ತು, ತುಂಬಾ ನಿದ್ದೆ ಬರ್ತಾಯಿತ್ತು. ಯಾಕೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಬೆಳಗ್ಗೆ ನಾನು ಯಾವತ್ತೂ ಈ ಥರ ನಿದ್ದೆ ಮಾಡಿಲ್ಲ. ಫಾರ್ the first time ಈ ಥರ 10 ಗಂಟೆಗೇ ನನಗೆ ನಿದ್ದೆ ಬರ್ತಾಯಿದ್ದಿದ್ದು. ಬಟ್ ಕ್ಲಾಸ್ ಮಿಸ್ ಮಾಡಬೇಡಿ ಅಂತ ಫಸ್ಟ್ ಡೇನೇ ಮ್ಯಾಮ್ ವಾರ್ನ್ ಮಾಡಿದ್ರಿಂದ ಹೋಗಲೇಬೇಕಾಯಿತು. ಅದರಿಂದ ಹೇಳಿ ಹೋದೆ. ತುಂಬ ಬೇಜಾರಾಗ್ತಾಯಿತ್ತು. ಅಲ್ಲಿ ನಾವು ಫಸ್ಟು ವರ್ಕ್ ಮಾಡ್ತಾಯಿದ್ದಿದ್ದ ಕಡೆ ಹೇಗಿತ್ತು ಗೊತ್ತಾ? 8 ಅವರ್ಸು ನಿಂತ್ಕೊಂಡೇ ವರ್ಕ್ ಮಾಡ್ತಾಯಿದ್ವಿ. ಮತ್ತು ತುಂಬ ಸೌಂಡ್ ಇತ್ತು, ಡಿಸ್ಟರ್ಬೆನ್ಸ್ ಇತ್ತು, ಗಜ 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 ಅಂತ ಹೇಳಿ ಅನ್ನೋರು. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಸೈಲೆನ್ಸ್ ಇದೆ. ಸೊ ಅಡ್ಜಸ್ಟ್ ಆಗೋಕ್ಕೆ it's take A time ಅಲ್ವಾ, ಸೊ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ನಾನು 2 ಬಸ್ ಹತ್ತಿ 2 ಬಸ್ ಇಳಿದು ಹೋದೆ. 11 ಗಂಟೆಗೆ ರೀಚ್ ಆಗಿಬಿಟ್ಟಿದ್ದೆ, 11:30 ಕ್ಲಾಸ್ಗೆ. ಆಯಿತು, ಹಾಫ್ ಆ್ಯನ್ ಅವರ್ ವೆಯ್ಟ್ ಮಾಡಿದ್ರೆ ಆಯಿತು ಅಂತ ಹೇಳಿ ಹೋಗಿ ಹೊರಗಡೆನೇ ವೆಯ್ಟ್ ಮಾಡ್ತಾಯಿದ್ದೆ. ಮ್ಯಾಮ್ ಫಸ್ಟ್ ಡೇನೇ ಅದನ್ನು ಸಹ ಹೇಳಿದರು, ಓಪನ್ ಆಗೋದೇ 11:15ಗೆ, ಸೊ ಯಾರೂ ಬೇಗ ಬರಬೇಡಿ, ಬೇಗ ಬಂದರೆ ವೆಯ್ಟ್ ಮಾಡಬೇಕಾಗತ್ತೆ, ಟೈಮ್ ಪಿಕಪ್ ಮಾಡೋದು ಕಲೀರಿ ಅಂತ ಹೇಳಿ. ಬಟ್ ಆದರೂ ನಾನು ಬೇಗ ಹೋಗಿದ್ದೆ because of traffic and bus issue ಅಂತ ಹೇಳಿ. ಸೊ ಆಚೆ ಕೂತ್ಕೊಂಡ್ಮೇಲೆ ಸಿಕ್ಕಾಪಟ್ಟೆ ಬೋರ್ ಆಯ್ತಾಯಿತು ಅಂತ ಕೇಳಬೇಕಾ ನಮ್ಮನ್ನ, ಒಂದು ರೀಲ್ಸ್ ಮಾಡೋಣ ಅಂತ ಹೇಳಿ ಮಾಡಿದೆ. ಯಾವ ಸಾಂಗಿಗೆ ರೀಲ್ಸ್ ಮಾಡಿದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಹಂಗೆ ಕರೆಕ್ಟಾಗಿದ್ದರೆ ಲೈಕ್ ಕೊಡ್ತೀನಿ. ಆ್ಯಂಡ್ ನಮಗೆ ಸೆಕೆಂಡ್ ಡೇ ಕ್ಲಾಸಸ್ಸಲ್ಲಿ ಏನೇನು ಕೊಟ್ಟರು ಅಂದರೆ, ಫೇಸಸ್ಗೆ ಎಷ್ಟು ಥರ ಮೇಕಪ್ ಮಾಡಬಹುದು ಅಂತ ಹೇಳಿ ಅದರದ್ದು ಐಟಮ್ಸ್ ಎಲ್ಲ ಇಟ್ಟು ಹೇಳ್ಕೊಟ್ರು, ಎಕ್ಸ್ಪ್ಲೈನ್ ಮಾಡಿದ್ರು. ಪ್ರತಿಯೊಂದನ್ನು ಕ್ಲೀನಾಗಿ ಡೀಟೇಲ್ಸಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ನಮ್ಮ ಮ್ಯಾಮು. ನೀವು ನಂಬ್ತೀರಾ, ಬರೀ ಫೇಸ್ಗೇ 18 ಟೈಪ್ಸ್ ಅಂದರೆ 18 ಥರ ಮೇಕಪ್ ಮಾಡಬೇಕು. ಹೌದು, ನನಗೂ ಗೊತ್ತಿರಲಿಲ್ಲ, ಅಯ್ಯಪ್ಪ ಅನ್ನಂಗಿತ್ತು ನನಗೆ, ಓಕೆನಾ. ಅದೆಲ್ಲ ಆದಮೇಲೆ ಫಸ್ಟು ಮಧ್ಯಾಹ್ನ, ಓಕೆ, ಮಧ್ಯಾಹ್ನ ಆಗೇ ಹೋಯಿತು. ಥಿಯರಿ ಮಾಡೋ ತನಕನೇ ಮ್ಯಾಮ್ ಬಂದಿರಲಿಲ್ಲ ಡೆಮೋ ಎಲ್ಲ ತೊಗೊಳಕ್ಕೆ. ಬಾತ್ ತೊಗೊಂಡೋಗಿದ್ದೆ, ಅದ್ರ ನೆಂಚ್ಕೊಳ್ಳೋಕೆ ಅದ್ರ ಜೊತೆ ಕೋಡ್ಬಳೆನೂ ತೊಗೊಂಡೋಗಿದ್ದೆ. ಅದನ್ನೆಲ್ಲ ತಿಂದು ಕೂತು ಕೂತು ಕಾಲು ನೋವ್ತಾಯಿತ್ತು. ಆ್ಯಂಡ್ ಹೋಮ್ವರ್ಕ್ ಮಾಡಿರಲಿಲ್ಲ ಗೈಸ್ ನಾನು. ಮೇಯ್ನಾಗಿ 10 ಟೈಮ್ಸ್ ಬರ್ಕೊಂಡು ಬರೋಕ್ಕೆ ಹೇಳಿದಿದ್ರು, ನಾನು ಮಾಡಿರಲಿಲ್ಲ. ಸೊ ನೋಡಿ ಅಲ್ಲಿ ಮಾಡ್ತಾಯಿದ್ದೆ, 2 ಟೈಮ್ಸ್ ಅಷ್ಟೇ ನಾನು ಅಲ್ಲಿ ಮಾಡಿದ್ದು. Because ma'am ಬಂದುಬಿಟ್ರು ಅಲ್ಲಿ ತನಕ, ಚೆನ್ನಾಗಿ ಬೈದರು ಹೋಮ್ವರ್ಕ್ ಮಾಡಿಲ್ಲ ಅಂತ ಹೇಳಿ ಎಲ್ರಿಗೂ ಮಾಡಿಲ್ಲದೆ ಇದ್ದವ್ರಿಗೆಲ್ಲ.
ಬೈಸ್ಕೊಂಡ್ವಿ. ಅದೇ ಒಂದು 15 day classes, 15 minutes class ಅದೇ ಆಯಿತು. ಅದಾದಮೇಲೆ ಮೇಕಪ್ ಬಗ್ಗೆ ಎಲ್ಲ ಹೇಳ್ಕೊಡ್ತಾಯಿದ್ರು ನಮಗೆ. ಮೇಕಪ್ ಕಿಟ್ಟದು, makeup steps, makeup tones, skin type ಯಾವ್ಯಾವ ಥರ ಇರುತ್ತೆ, ಯಾವ ಸ್ಕಿನ್ಗೆ ಯಾವ ಕಲರಲ್ಲಿ ಮೇಕಪ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಟ್ರು. ಮತ್ತು ಮೇಕಪ್ ಕಿಟ್ ಅಂದರೆ ಇದೆಲ್ಲ ಫುಲ್ ಬರೆಸ್ಬಿಟ್ರು ಇವತ್ತು ಥಿಯರಿಲಿ. ಒಂದೊಂದು ಸ್ಟೆಪ್ ಒಂದೊಂದು ದಿನ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳಿ ಎಲ್ಲನೂ ಬರ್ಸಿದ್ರು. HD makeup, non HD makeup, ಓಕೆನಾ? ಮತ್ತು ಬಾಯ್ಸ್ಗೆ ಮೇಕಪ್ಪು ಮ್ಯಾನೇಜ್ ನೋಡಿ, HD makeup ಇದು, ಓಕೆನಾ? ಮತ್ತು ನಮಗೆ social media marketing, messages, client ಜೊತೇಲಿ ನಾವು ಹೇಗೆ ಮೆಸೇಜ್ ಮಾಡಬೇಕು, ಪ್ರತಿಯೊಂದನ್ನು ತುಂಬ ಕ್ಲೀನಾಗಿ ಹೇಳ್ಕೊಡ್ತಾ ಇದ್ದಾರೆ, ಪೇಷನ್ಸಿಂದ ಹೇಳ್ಕೊಡ್ತಾ ಇದ್ದಾರೆ. ನಾವು ಅದೇ ಥರ ಕಲಿಬೇಕು ಅಷ್ಟೇ ಮೇನಾಗಿ ಶ್ರದ್ಧೆಯಿಂದ. ಅದು ತುಂಬಾ ಇಂಪಾರ್ಟೆಂಟು. ಕಲಿತಷ್ಟು ಒಳ್ಳೆಯದು ಅಂತ ಹೇಳ್ತಾರಲ್ಲ, ಆ ಥರ ತುಂಬಾ ಕಲಿಬೇಕು. ನೋಡಿ ಇಲ್ಲಿ ಅದು ಶೇಡ್ಸು ಸಹ ಅವೈಲಬಲ್ ಇದೆ. ನಮ್ಗೆ ಮ್ಯಾಟು, ಶೈನಿ ಏನೇನೋ ಹೇಳ್ತೀವಲ್ಲ, ಸೊ ಅದೇ ಥರ ಇದರಲ್ಲೂ ಅಷ್ಟೇ ಪ್ರತಿಯೊಂದೂ ಅದರದ್ದೇ ಆದಂಥ ಧಾರೆಗಾಗಲಿ, ರಿಸೆಪ್ಷನ್ಗಾಗಲಿ, ಮುಹೂರ್ತಗಾಗಲಿ, ಏನು ಹೇಳ್ತಾರೆ, ಮೆಹಂದಿಗಾಗಲಿ, ಹಳದಿ ಶಾಸ್ತ್ರಕ್ಕಾಗಲಿ, ಪ್ರತಿಯೊಂದಕ್ಕೂ ಅದರದ್ದೇ ಆದ ಒಂದೊಂದು ಕಲರ್ಸ್ ಇರುತ್ತೆ. ಅದನ್ನೇ ಆದ ಒಂದೊಂದು ಏನು ಹೇಳ್ತಾರೆ ಬ್ರ್ಯಾಂಡ್ ಸಹ ಇರುತ್ತೆ. ಸೊ ನಾವು ಬ್ರ್ಯಾಂಡ್ ಪಿಕ್ ಮಾಡಬೇಕಾ ಅಥವಾ ಶೇಡ್ಸ್ ಪಿಕ್ ಮಾಡಬೇಕಾ, ನಾವು ಬಿಗಿನರ್ಸ್ ಆದ್ದರಿಂದ ಯಾವುದನ್ನು ಯೂಸ್ ಮಾಡಬೇಕು, ನಮಗೆ ಯಾವುದು ಬೆಸ್ಟು ಅಂತೆಲ್ಲ ಹೇಳಿ ಮ್ಯಾಮು ಎಷ್ಟು ಚೆನ್ನಾಗಿ ಟೀಚ್ ಮಾಡ್ತಿದ್ರು ಅಂದರೆ, ಒಂದೊಂದು ಪ್ರಾಡಕ್ಟ್ಸು ಸಹ ತೆಗೆದು ತೆಗೆದು ಓಪನ್ ಮಾಡಿ ಯಾವ್ಯಾವ ಪ್ರಾಡಕ್ಟ್ಸ್ ಯಾವ್ಯಾವ ಕಲರ್ ಇರುತ್ತೆ, ಯಾವ್ಯಾವ ಕಂಪ್ನಿದ್ರಲ್ಲಿ ಯಾವ್ಯಾವ ಕಲರ್ ಇರುತ್ತೆ ಅಂತೆಲ್ಲ ಕ್ಲೀನಾಗಿ ಹೇಳ್ಕೊಡ್ತಾಯಿದ್ರು. ಅಷ್ಟೇ ತಾಳ್ಮೆಯಿಂದ ಹೇಳ್ಕೊಡ್ತಾರೆ. ಇದನ್ನು ಎಷ್ಟು ಸತಿ ಹೇಳಿದ್ರು ನನಗೆ ಸಾಕಾಗಲ್ಲ, because ಅಷ್ಟು ತಾಳ್ಮೆಯಿಂದ ಹೇಳ್ಕೊಡ್ತಾರೆ. ಹೋಮ್ವರ್ಕ್ ಮಾಡಿಲ್ಲ ಅಂದರೆ ಏನು ಮಾಡ್ತೀನಿ ಅಂದರೆ, ನೆಕ್ಸ್ಟ್ ಕ್ಲಾಸಸ್ಸಿಂದ ನಾನು ರೇಗಲ್ಲ, ಬೈಯಲ್ಲ, ಹೊಡೆಯಲ್ಲ, ನೀವೇನು ಮಕ್ಕಳಲ್ಲ, ಓಕೆನಾ? ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ನೀವೇನಾದ್ರು ನಾನು ಹೇಳ್ಕೊಟ್ಟಿರ್ತೀನಲ್ವ ಇದನ್ನು ಮಾಡಿ ಅಂತ, ನೀವು ಮಾಡ್ತಿರ್ತೀರಲ್ಲ, ಆವಾಗ ನಾನು ನಿಮ್ಮ ಹತ್ರ ಬಂದು ನೋಡಲ್ಲ ಅಷ್ಟೇ, ಅಷ್ಟೇ ನಿಮಗೆ ಪನಿಷ್ಮೆಂಟ್ ಅಂತ ಹೇಳ್ಬಿಟ್ರು. ಎಷ್ಟು ಈಸಿಯಾಗಿ ಹೇಳ್ಬಿಟ್ರಲ್ವ. ಸೊ ಅದರಿಂದ ಹೋಮ್ವರ್ಕ್ ಮಾಡ್ಕೊಂಡು ಹೋಗಬೇಕು ನೆಕ್ಸ್ಟ್ ಕ್ಲಾಸಲ್ಲಿ. ಸೊ ಕ್ಲಾಸ್ ಮುಗಿಯೋದು ಎಷ್ಟು 4:30 ಆಯಿತು, ಓಕೆನಾ? ಕ್ಲಾಸ್ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ನನ್ನ ಪಾರ್ಟ್ನರ್ ಜೊತೇಲಿ ಬರಲಿಲ್ಲ, because pickup ಮಾಡ್ಕೊಳ್ಳೋಕ್ಕೆ ಅವ್ರನ್ನ ಯಾರೋ ರಿಲೇಷನ್ಸ್ ಯಾರೋ ಬಂದಿದ್ದರು, ಅವ್ರ ಜೊತೇಲಿ ಹೋದರು. ಸೊ ಇವತ್ತು ಒಬ್ಬಳೇ ಬಸ್ಸಲ್ಲಿ ಬರಬೇಕಾಗಿತ್ತು. ನಾನೇನು ಮಾಡಿದ್ದೀನಿ, ನನ್ನ ಪ್ಲ್ಯಾಟ್ಫಾರ್ಮ್ಗೆ ಹೋಗಿ ಕೂತ್ಕೊಳ್ದೆ ಇನ್ನೊಂದು ಪ್ಲ್ಯಾಟ್ಫಾರ್ಮ್ಗೆ ಹೋಗಿ ಕೂತ್ಬಿಟ್ಟಿದ್ದೀನಿ ಗೈಸ್. ಇಷ್ಟೋ ತನಕ ವೆಯ್ಟ್ ಮಾಡಿದ್ದೀನಿ ಗೊತ್ತಾ, ಯಾಕೆ ಬಸ್ ಬರ್ತಾಯಿಲ್ಲ, ಬೇರೆದು ಬರ್ತಾಯಿದೆ, ಅದ್ಯಾಕೆ ಬರ್ತಾಯಿಲ್ಲ, ನಮ್ಮ ರೂಟ್ ಬಸ್ ಯಾಕೆ ಬರ್ತಾಯಿಲ್ಲ ಅಂತ. ಛೇ, ಎಂಥ ಕೆಲಸ ಮಾಡಿದ್ದೀನಿ ಅಂದರೆ, ಆಮೇಲೆ ಹಿಂದಕ್ಕೆ ತಿರುಗಿ ನೋಡ್ತೀನಿ, ನಮ್ಮ ರೂಟ್ ಬಸ್ ಅಲ್ಲಿ ಹೋಗ್ತಾಯಿದೆ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ, ಸಮ್ ಟೈಮ್ it's happen. ಏಕೆಂದರೆ ಹೊಸ ರೂಟು ಅಡ್ಜಸ್ಟ್ ಆಗಬೇಕು, ಇನ್ನೂ ಗೊತ್ತಾಗಬೇಕು, ಅದರಿಂದ ಹೇಳಿ ಆ ಥರ ಮಿಸ್ಟೇಕ್ ಆಯಿತು ನಿನ್ನೆ. ನಾನು ಮಾಡ್ಕೊಂಡಂಥ ಮಿಸ್ಟೇಕ್ ಯಾರೂ ಮಾಡ್ಕೋಬೇಡಿ, ಕರೆಕ್ಟಾಗಿ ನೋಡಿ ಪ್ಲ್ಯಾಟ್ಫಾರ್ಮ್ನ ಬಸ್ ಹತ್ತಿ, ಓಕೆನಾ? ನಾನು ಹಾಗೆ ಒಂದೊಂದು ಸತಿ ಎಲ್ಲೋ ಇಳಿಯೋಕೆ ಹೋಗಿ ಎಲ್ಲೋ ಇಳ್ದಿರ್ತೀನಿ ಫೋನ್ ನೋಡ್ತಾ. ಇದು ಸೆಕೆಂಡ್ ಟೈಮ್ ನಾನು ಆ ಥರ ಮಾಡ್ಕೋತಾ ಇರೋದು. ಆ್ಯಂಡ್ ಪಿಕ್ ಮಾಡ್ಕೊಳ್ಳೋಕೆ ಹಸ್ಬೆಂಡೇ ಬಂದಿದ್ದರು. ಅವ್ರು ನನ್ನನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಏನಾರು ಒಂದೊಂದು ಕೆಲಸ ಇದ್ದೇ ಇರುತ್ತೆ, ಅದನ್ನು ಮಾಡ್ಕೊಬಿಡ್ತಾರೆ. ಅದಕ್ಕೆ ಸಲುವಾಗಿ ಅವ್ರು ಹೋಗಲ್ಲ, ನಾ ಏ ಅವ್ಳು ಕರ್ಕೊಂಡು ಬರ್ಬೇಕಾದ್ರೆ ಮಾಡ್ಕೊಂಡ್ರಾಯ್ತು ಅಂತ ಅವರು. ಸೊ ವಾಟರ್ ಫಿಲ್ ಮಾಡ್ಕೊಳ್ಳೋಕ್ಕೆ ಅಂತ ಅವ್ರು ಬಂದರು ನೋಡಿ. ನಂಗೆ ನಿದ್ದೆ ಅಂತೂ ಮುಗ್ದೇ ಇಲ್ಲ ಗೈಸ್, ನಿಜವಾಗ್ಲೂ ಅಷ್ಟು ನಿದ್ದೆ ಮಾಡ್ತಾಯಿದ್ದೆ, ಅಷ್ಟು ನಿದ್ದೆ ಬರ್ತಾಯಿತ್ತು, ಮಾಡೋಕ್ಕಾಗ್ತಿರ್ಲಿಲ್ಲ. ಅಷ್ಟೇ ಅವಾಯ್ಡ್ ಮಾಡ್ಕೊಂಡು ಕ್ಲಾಸ್ ಅಟೆಂಡ್ ಮಾಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಕಲಿಬೇಕಲ್ವ. ಸೊ ಮತ್ತೆ ಬಂದು ಸಂಜೆ ಫ್ರೆಶ್ ಅಪ್ ಆಗಿ ಫ್ರೆಂಡ್ ಮೀಟ್ ಮಾಡೋಣ ಅಂತ ಹೇಳಿ ಹೋಗಿದ್ದೆ. ಅವಳು ಫ್ಯಾಕ್ಟ್ರಿ ಹತ್ರನೇ ಬಾರೇ, ಬಸ್ ಯಾವುದು ಇಲ್ಲ ಅಂತ ಹೇಳಿದ್ಲು. ಸೊ ಫ್ಯಾಕ್ಟ್ರಿ ಹತ್ರನೇ ಹೋದೆ. 2 ಡೇಸ್ ಅವಳನ್ನ ಮಿಕ್ಸ್ ಮಾಡ್ಕೊಂಡಿರೋದಕ್ಕೆ ಎಷ್ಟೋ ದಿನ ಆಗ್ಬಿಟ್ಟಿದೆಯೇನೋ, ನನ್ನ ಜೊತೇಲಿ ಮಾತಾಡೋರೇ ಯಾರೂ ಇಲ್ವೇನೋ ಅನ್ನೋ ಥರ ಫೀಲ್ ಆಗಿಬಿಟ್ಟಿತ್ತು ನನಗೆ. ಸೊ ಮಾಮೂಲಿ ನಮ್ಮ ಅಡ್ಡಾಗೆ ಹೋಗಿದ್ವಿ, ಮಸಾಲೆ ಪುರಿ ತಿನ್ನೋಣ ಅಂತ ಹೇಳಿ. ಇದು ನಮ್ಮ ಅಡ್ಡ, ಯಾವಾಗಲೂ ನಾವು ಇಲ್ಲೇ ಹೋಗೋದು. ಸೊ ಎಷ್ಟೇ ಮಿಸ್ ಮಾಡಿಕೊಂಡ್ರೆ ನೀನು ನನ್ನ ಅಂತ ಕೇಳಿದ್ರೆ ಅವಳು ತೋರಿಸ್ತಾಳೆ ನೋಡಿ ಇವಾಗ ಎಷ್ಟು ಮಿಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ಇಷ್ಟೇ ಅಂತಾಳೆ, ಇಷ್ಟೇ ಇಷ್ಟೇ ಅಂತ ಅವಳು ನನ್ನ ಮಿಸ್ ಮಾಡ್ಕೊಂಡಿರೋದು. ಬಟ್ ನಾನು ಎಷ್ಟು ಮಿಸ್ ಮಾಡ್ಕೊಂಡಿದ್ದೀನಿ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಮಿಸ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಅಂತ ಫ್ರೆಂಡ್ಶಿಪ್ ಗೈಸ್ ನಮ್ಮದು. 7 ತಿಂಗಳಿಗೆ ಅಷ್ಟೊಂದು ಅಟ್ಯಾಚ್ ಆಗಿಬಿಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ನಾನು 3ನೇ ಕ್ಲಾಸಲ್ಲಿ ಏನು ಕಲಿತೆ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್.